ಕರ್ನಾಟಕದ 4398 ಸರ್ಕಾರಿ ಶಾಲೆಗಳಲ್ಲಿ ಕೇವಲ 10 ವಿದ್ಯಾರ್ಥಿಗಳು, 5412 ಸರ್ಕಾರಿ ಶಾಲೆಗಳಲ್ಲಿ ಕೇವಲ ಒಬ್ಬರೇ ಶಿಕ್ಷಕ. 2022ರಲ್ಲಿ ಮುಚ್ಚುವ ಆತಂಕದಲ್ಲಿದ್ದ ಸರ್ಕಾರಿ ಶಾಲೆಗಳ ಸಂಖ್ಯೆ 4398. ಇನ್ನು ವಿದ್ಯಾರ್ಥಿಗಳಿಲ್ಲದ ಕಾರಣದಿಂದ ಸಮೀಪದ ಶಾಲೆಗಳಲ್ಲಿ ವಿಲೀನಗೊಳಿಸಿ ಮುಚ್ಚಲ್ಪಟ್ಟ ಶಾಲೆಗಳ ಸಂಖ್ಯೆ 3457. ಹೀಗೆ ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳ ಅಸ್ತಿತ್ವವು ತೀರಾ ಹದಗೆಟ್ಟು ನಿಂತಿದೆ. ಇನ್ನು ದಕ್ಷಿಣ ಬೆಂಗಳೂರಿನ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ 80 ಶೇಕಡಾದಷ್ಟು ಕುಸಿತ ಕಂಡಿದೆ. ಕಳೆದ ಒಂದು ದಶಕದಿಂದ ದಕ್ಷಿಣ ಬೆಂಗಳೂರಿನಲ್ಲಿ ಸಮಾಜಮುಖಿ ಸೇವೆಗಳಲ್ಲಿ ನಿರತವಾಗಿರುವ ಎಚ್ಜೆಎಂ ಹಾರೂನ್ ಹಾಗೂ ಇತರ ಉದಾರಿಗಳಿಂದ ಮುನ್ನಡೆಯುತ್ತಿರುವ ಸಂಸ್ಥೆಯಾಗಿದೆ ಅಲ್ ಅನ್ಸಾರ್ ಟ್ರಸ್ಟ್. ವಿದ್ಯಾರ್ಥಿಗಳಿಲ್ಲದೆ ಅಸ್ತಿತ್ವವನ್ನೇ ಕಳೆದುಕೊಳ್ತಿರುವ ದಕ್ಷಿಣ ಬೆಂಗಳೂರಿನ ಸರ್ಕಾರಿ ಶಾಲೆಗಳನ್ನ ತಮಗಾಗುವ ರೀತಿಯಲ್ಲಿ ಸುಧಾರಣೆಗೆ ತರಬೇಕೆಂದು ಅಲ್ ಅನ್ಸಾರ್ ಟ್ರಸ್ಟ್ ಮುಂದಾಯಿತು. ಸರ್ಕಾರಿ ಶಾಲೆಗಳಲ್ಲಿ ಪಠ್ಯಪುಸ್ತಕಗಳು, ಸಮವಸ್ತ್ರ, ಬಿಸಿಯೂಟ, ಹಾಲು ಇತ್ಯಾದಿಗಳೆಲ್ಲವೂ ಉಚಿತವಾಗಿ ದೊರೆಯುತ್ತಿದ್ದರೂ ಯಾಕೆ ಹೀಗೆ ಸಂಭವಿಸುತ್ತಿವೆ ಎಂದು ಪರಿಶೋಧಿಸಿದಾಗ ಪ್ರಸ್ತುತ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಭಾರಿ ಕೊರತೆಯೇ ಇದಕ್ಕೆ ಪ್ರಮುಖ ಕಾರಣವಾಗಿತ್ತು. ಪ್ರಾಥಮಿಕ ಕಲಿಕೆಯಲ್ಲೇ ಶಿಕ್ಷಕರ ಕೊರತೆಯು ಮಕ್ಕಳ ಕಲಿಕೆಯಲ್ಲಿ ಅಂತರವನ್ನ ಉಂಟು ಮಾಡಿ ಆಸಕ್ತಿಯನ್ನ ಇಲ್ಲದಾಗಿಸುತ್ತಿದೆ ಮತ್ತು ಆ ನಿರಾಸಕ್ತಿಯು ವಿದ್ಯಾರ್ಥಿಗಳನ್ನ ಮುಂದೆ ಪ್ರೌಢಶಾಲೆಗೆ ಹೋಗೋದನ್ನ ತಡೀತಾ ಇದೆ. ಅಂತಹ ಮಕ್ಕಳು ಸ್ಲಮ್ ಏರಿಯಾಗಳಲ್ಲಿ ಕೆಲಸ ಮಾಡುತ್ತಾ ಕ್ರಮೇಣ ದುಶ್ಚಟಗಳಿಗೆ ಬಲಿಯಾಗ್ತಿರೋದು ಮುಂತಾದ ಕಂಟಕಗಳಿಗೆ ಶಿಕ್ಷಣದ ಕೊರತೆಯೇ ಸವಾಲಾಗಿ ಪರಿಣಮಿಸಿತ್ತು. ಹಾಗೆ ಈ ಸಮಸ್ಯೆಗಳನ್ನ ಬಗೆಹರಿಸಿ ಅಲ್ ಅನ್ಸಾರ್ ಟ್ರಸ್ಟ್ ವತಿಯಿಂದ ತಮ್ಮದೇ ಖರ್ಚಿನಲ್ಲಿ ಇದುವರೆಗೂ ಬರೋಬ್ಬರಿ 18 ಸರ್ಕಾರಿ ಶಾಲೆಗಳಿಗೆ 40 ಶಿಕ್ಷಕರನ್ನ ನೇಮಿಸಿದ್ದಾರೆ. ಆ ಶಾಲೆಗಳಲ್ಲಿ ಸುಮಾರು 4000ದಷ್ಟು ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಶಿಥಿಲಗೊಂಡ ಶಾಲಾ ಕಟ್ಟಡಗಳ ಮರು ನಿರ್ಮಾಣ, ಪೀಠೋಪಕರಣಗಳ ವ್ಯವಸ್ಥೆ, ನೀರು, ಶೌಚಾಲಯ ಹೀಗೆ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಯಾವ ಕೊರತೆಯೂ ಬಾರದಂತೆ ದಕ್ಷಿಣ ಬೆಂಗಳೂರಿನ ಸರ್ಕಾರಿ ಶಾಲೆಗಳಲ್ಲಿ ಅಲ್ ಅನ್ಸಾರ್ ಟ್ರಸ್ಟ್ ಕಾರ್ಯಾಚರಿಸ್ತಾ ಇದೆ. ಜೊತೆಗೆ ಶಿಕ್ಷಕರ ಕೌಶಲ್ಯವನ್ನ ಹೆಚ್ಚಿಸಲು ಹಲವಾರು ತರಬೇತಿ ಕ್ಯಾಂಪೇನ್ಗಳನ್ನ ನಡೆಸುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಗೆ ಕರಾಟೆ, ಮಾರ್ಷಲ್ ಆರ್ಟ್ಸ್ ಹಾಗೂ ಸಹಪಠ್ಯ ಚಟುವಟಿಕೆ ಇತ್ಯಾದಿಗಳ ತರಬೇತಿಗಳನ್ನ ನೀಡಲಾಗ್ತಾ ಇದೆ. ಇತ್ತೀಚೆಗಿನ ದಿನಗಳಲ್ಲಿ ಹದಿಹರೆಯದ ವಿದ್ಯಾರ್ಥಿಗಳನ್ನ ಬಲಿಪಶು ಮಾಡ್ತಾ ಇರುವ ಮಾದಕ ದ್ರವ್ಯಗಳ ವಿರುದ್ಧದ ಜಾಗೃತಿಯನ್ನ ಬೆಂಗಳೂರಿನ ಹಲವು ಕಡೆಗಳಲ್ಲಿ ಅಲ್ ಅನ್ಸಾರ್ ಟ್ರಸ್ಟ್ ನಡೆಸ್ತಾ ಇದೆ. ಜೊತೆಗೆ ಕಳೆದ ಒಂದು ದಶಕದಿಂದ ದಕ್ಷಿಣ ಬೆಂಗಳೂರಿನ ಸ್ಲಮ್ ಏರಿಯಾಗಳಲ್ಲಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡ ನಿರ್ಗತಿಕ ಮಕ್ಕಳಿಗೆ ಹಾಗೂ ಬಡ ರೋಗಿಗಳಿಗೆ ಊಟ ಮತ್ತು ಔಷಧಿಗಳನ್ನ ಉದಾರವಾಗಿ ನೀಡ್ತಾ ಇದೆ. ಏನೇ ಆಗ್ಲಿ, ಸಮಾಜದ ಏಳಿಗೆಗಾಗಿ ದುಡಿತಾ ಇರುವ ಅಲ್ ಅನ್ಸಾರ್ ಟ್ರಸ್ಟ್ನ ಸೇವೆಗಳು ನಿಜಕ್ಕೂ ಶ್ಲಾಘನೀಯ. ಅಲ್ ಅನ್ಸಾರ್ ಟ್ರಸ್ಟ್ನ ಸರ್ವ ಕಾರ್ಯಕರ್ತರು ಹಾಗೂ ಸಂಘಟಕರಿಗೂ Kannada Muslim Okkuta ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.